Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 expected cut off marks ಅನ್ನು ನೋಡ್ತಾ ಇದ್ದೀವಿ. ಸೊ ನೀವೆಲ್ಲರೂ ಕೂಡ ಎಕ್ಸಾಮ್ನ ಬರ್ದಿದ್ದೀರಿ, ಇವಾಗಲೇ ಫೈನಲ್ ಕೀ ಆನ್ಸರ್ಸ್ ಅನ್ನ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಇದರ ಒಂದು ಆಧಾರದ ಮೇಲೆ ನಾವು ಎಷ್ಟಕ್ಕೆ ಕಟ್ ಆಫ್ ನಿಲ್ಬೋದು ಅಂತ ಒಂದು ಅನಲೈಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಇಲ್ಲಿ ವಿಡಿಯೋಗೆ ಹೋಗುವ ಮೊದಲು ನೀವೇನಾದರೂ kset 2025 ಅಥವಾ UGC NET 2025ಗೆ ಪ್ರಿಪ್ರೇಷನ್ ಅನ್ನು ಮಾಡ್ತಾ ಇದ್ರೆ paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಯೂನಿಟ್ಗಳ ಮೇಲೆ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಕಾಂಪ್ರಿಹೆನ್ಸಿವ್ ನೋಟ್ಸ್ ಕೂಡ ಲಭ್ಯವಿದೆ. ಇದ್ರ ಜೊತೆಗೆ 5000+ MCQs PDF ಅನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಕಂಪ್ಲೀಟ್ ಆಗಿ ಜಾಯಿನ್ ಆಗಿದ್ದೇ ಆದಲ್ಲಿ ನಿಮಗೆ ಪ್ರಿಪ್ರೇಷನ್ ಮಾಡಲು ಸುಮಾರು ಇನ್ನೂ ಒಂದು ವರ್ಷ ಕೂಡ ಟೈಮ್ ಸಿಗ್ತಾ ಇದೆ. ಸೊ ಇವಾಗಲೇ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗೋದ್ರಿಂದ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಮಟೀರಿಯಲ್ ಇಲ್ಲಿ ನಿಮಗೆ ಲಭ್ಯ ಇರೋದ್ರಿಂದ ಸರಿಯಾಗಿ ನೀವು ಇಲ್ಲಿ ಪ್ರಿಪ್ರೇಷನ್ ಅನ್ನು ಮಾಡ್ಕೊಳ್ಬೋದು. ಸೊ ಇದರಿಂದ ನಿಮಗೆ ಪೇಪರ್ 1ನಲ್ಲಿ 75ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಲು ತುಂಬಾನೇ ಸಹಾಯ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಈ ಒಂದು ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ನೀಡ್ತಾ ಇದ್ದೀವಿ. ಇಲ್ಲಿ ಕೋರ್ಸ್ನ ಫೀಸ್ ಬಂದ್ಬಿಟ್ಟು 3000 ರುಪೀಸ್ ಇರುತ್ತೆ. ಬಟ್ ಸದ್ಯಕ್ಕೆ ನೀವೇನಾದರೂ ಈ ಒಂದು ಕೋರ್ಸನ್ನು ಜಾಯ್ನ್ ಆದರೆ ಡಿಸ್ಕೌಂಟ್ನಲ್ಲಿ ಕೇವಲ 2100ನಲ್ಲಿ ನಿಮಗೆ ಈ ಒಂದು ಕೋರ್ಸನ್ನು ನಾವು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸ್ ನಿಮಗೆ ಪೇಪರ್ 1 ಪ್ರಿಪ್ರೇಷನ್ಗೆ ತುಂಬಾನೇ ಅನುಕೂಲವಾಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು kset 2024ನಲ್ಲಿ ತುಂಬ ಕಡಿಮೆ ಅಂಕಗಳನ್ನ ಗಳಿಸಿದ್ದೀರಾ ಅಥವಾ ಮೊದಲ ಬಾರಿಗೆ ಅಟೆಂಡ್ ಆಗಿದ್ರಿ, ಸೊ ನೀವು 2025ನಲ್ಲಿ ಮತ್ತೆ KSET ಅನ್ನು ಅಟೆಂಡ್ ಆಗ್ಬೋದು. ಆದರೆ ನೀವು ಫುಲ್ ಪ್ರಿಪ್ರೇಷನ್ ಒಂದಿಗೆ ಅಟೆಂಡ್ ಆಗಬೇಕಾಗತ್ತೆ. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು UGC ನೆಟ್ಗೆ ಪ್ರಿಪರೇಷನ್ ಅನ್ನು ಮಾಡ್ತಾ ಇದ್ದೀರಾ ಮತ್ತು ಈ ಒಂದು ಪೇಪರ್ 1ಗೆ ಕನ್ನಡದಲ್ಲಿ ಸ್ಟಡಿಯನ್ನು ಮಾಡಲು ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದೀರಾ, ಅವರಿಗೆ ಕೂಡ ಈ ಒಂದು ಕೋರ್ಸ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈ ಒಂದು ಕಂಪ್ಲೀಟ್ ಕೋರ್ಸ್ ತುಂಬಾ ಸಿಂಪಲ್ ಲ್ಯಾಂಗ್ವೇಜ್ನಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಆಗುವಂತೆ ನಿಮಗೆ ನೀಡಲಾಗ್ತಾ ಇದೆ. ಕೇವಲ 2100ನಲ್ಲಿ ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಈ ಒಂದು ಕೆಳಗೆ ಕೊಟ್ಟಿರುವ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಜಾಯ್ನ್ ಆಗ್ಬೋದು, ಅಥವಾ ಈ ಒಂದು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಈ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ಲಾಗಿನ್ ಮಾಡಿ ಇಲ್ಲಿ ಸ್ಟೋರ್ ಅಂತ ಇರುತ್ತೆ. ಈ ಸ್ಟೋರ್ನಲ್ಲಿ KSET paper 1 ಅಂತ ನೀವು ಸರ್ಚ್ ಮಾಡಿದ್ದೇ ಆದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇದ್ದಾವೆ, 50+ MCQs, solve previous year question papers, mock test, practice MCQ set, notes, PYQs test ಎಲ್ಲವೂ ಕೂಡ ಇಲ್ಲಿ ಲಭ್ಯವಿದೆ. ಇಲ್ಲಿ ಕೆಲವೊಂದು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಈ ಒಂದು ಕೋರ್ಸನ್ನು ನೀವು ಜಾಯ್ನ್ ಆಗ್ಬೋದು. ಅದೇ ರೀತಿ KSET ಅಥವಾ UGC NET paper 2 ರಿವಿಷನ್ಗಾಗಿ ನೋಟ್ಸ್ ಮತ್ತು MCQ set ಅನ್ನು ನೀಡ್ತಾ ಇದ್ದೀವಿ ಎಲ್ಲ ಸಬ್ಜೆಕ್ಟ್ಗಳ ಮೇಲೆ. ಸೊ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಲು ಈ ಕೆಳಗೆ ಕೊಟ್ಟಿರೋ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು Government of Karnataka, Karnataka Examination Authority KEದವರು ನಡೆಸಿಕೊಟ್ಟಿರುವಂಥ December 2024ನಲ್ಲಿ ನಡೆಸಿರುವ Karnataka State Eligibility Test 2024. So ಇದರ ಒಂದು cut off marks commerce subject ಅನ್ನು ನಾವಿಲ್ಲಿ ಅನಲೈಸ್ ಮಾಡ್ತಾ ಇದ್ದೀವಿ. ಕಾಮರ್ಸ್ನಲ್ಲಿ ಎಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ. ಸೊ ಕಾಮರ್ಸ್ನಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಎಕ್ಸಾಮಿನೇಷನ್ ಅನ್ನು ಅಟೆಂಡ್ ಆಗಿರ್ತಾರೆ. ಸೊ ಹಾಗಾಗಿ ಕಾಮರ್ಸ್ ಸಬ್ಜೆಕ್ಟ್ ಅನ್ನು ನಾವಿಲ್ಲಿ ಅನಲೈಸ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಅನಲೈಸ್ ಏನಿದೆ ನಾವು ಕೇವಲ ಪೇಪರ್ 1 ಆಧಾರದ ಮೇಲೆ ಮಾಡ್ತಿರ್ಬೋದು. ಆದರೆ ಪೇಪರ್ 1 ಡಿಫಿಕಲ್ಟಿ ಲೆವೆಲ್ ಮೇಲೆನೂ ಕೂಡ ಇದು ಒಂದು ಪೇಪರ್ 2ನ ಒಂದು ಲೆವೆಲ್ ಆಫ್ ಡಿಫಿಕಲ್ಟಿ ಮೇಲೆ ಇದು ಡಿಪೆಂಡ್ ಆಗ್ತಾ ಇದೆ. ಸೊ ಹೀಗಾಗಿ ಈ ಒಂದು ಕೇವಲ ನಾವಿಲ್ಲಿ ಅಸಂಪ್ಷನ್ ಅನ್ನ ಮಾಡ್ತಾ ಇದ್ದೀವಿ ಹೊರತು ಇದೇ ಸರಿಯಾಗಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ಕೇವಲ ಅನಲೈಸ್ ಅನ್ನ ಮಾಡ್ತಾ ಇದ್ದೀವಿ. ಸೊ ನೀವು ಇದನ್ನ ನೋಡ್ಕೊಳ್ಬೋದು. ಸೊ ಹಾಗಾದ್ರೆ ಇಲ್ಲಿ cut off marks in commerce 2024 examination ಒಂದು cut off, expected cut off ಅನ್ನು ನಾವಿಲ್ಲಿ ನೋಡಿದ್ರೆ ನೀವು ನೋಡ್ಬೋದು. ಇಲ್ಲಿ ಸೀರಿಯಲ್ ನಂಬರ್ ಅನ್ನು ಕೊಟ್ಟಿದ್ದೀನಿ, ಕ್ಯಾಟಗರಿಯನ್ನು ಕೊಟ್ಟಿದ್ದೀನಿ, ಮತ್ತೆ ಡಿಸೆಂಬರ್ 2018, 2020, 2021. ಸೊ ಈ ಮೂರು ವರ್ಷಗಳಲ್ಲಿ ನಿಂತ ಕಟ್ ಆಫ್ ಅನ್ನು ನಾವಿಲ್ಲಿ ಅನಲೈಸ್ ಮಾಡಿ, ಇದನ್ನ ಅನಲೈಸ್ ಮಾಡಿ ಸೊ ಇಷ್ಟು ಕಟ್ ಆಫ್ ನಿಲ್ಲಬಹುದು ಅಂತ ನಾವಿಲ್ಲಿ ಒಂದು ಊಹೆಯನ್ನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಮೊದಲಿಗೆ ಜನರಲ್ ಮೆರಿಟ್ ಅನ್ನ ತೆಗೆದುಕೊಂಡ್ರೆ, ಸೊ ಜನರಲ್ ಮೆರಿಟ್ ನಲ್ಲಿ 2018ನಲ್ಲಿ 144 ಕಟ್ ಆಫ್ ಇತ್ತು. ಇದೊಂದು ಕಾಮರ್ಸ್ ಸಬ್ಜೆಕ್ಟ್ಗೆ ಆಗಿದೆ. 2018ನಲ್ಲಿ ಜನರಲ್ ಮೆರಿಟ್ಗೆ 144 ಕಟ್ ಆಫ್ ನಿಂತಿತ್ತು. ಅದೇ 2020ನಲ್ಲಿ 152, ಅಂದ್ರೆ 8 ಅಂಕಗಳು ಜಾಸ್ತಿ ಇತ್ತು. ಅದೇ ರೀತಿ ನೆಕ್ಸ್ಟ್ ಬಂದ್ಬಿಟ್ಟು ಜುಲೈನಲ್ಲಿ 154, ಕೇವಲ 2 ಅಂಕಗಳು ಹೆಚ್ಚಿಗೆ ಇತ್ತು. ಸೊ ಹೀಗಾಗಿ 2023ನಲ್ಲಿ ಮತ್ತೆ ಜಂಪ್ ಆಗಿ 166 ಇತ್ತು. ಸೊ ಆದರೆ ಈ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ಸ್ವಲ್ಪ ಪೇಪರ್ 1 ಡಿಫಿಕಲ್ಟಿ ಲೆವೆಲ್ ಜಾಸ್ತಿ ಅಂತ ಇತ್ತು ಅಂತ ಹೇಳ್ಬೋದು. ಅದ್ರ ಜೊತೆಗೆ 6 ಗ್ರೇಸ್ ಅಂಕಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ. ಆದರೆ ನೆನಪಿಡಬೇಕು, ಈ ಗ್ರೇಸ್ ಅಂಕಗಳನ್ನು ನೀಡೋದ್ರಿಂದ ಕಟ್ ಆಫ್ ಮೇಲೆ ಅಷ್ಟೊಂದು ಎಫೆಕ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಏಕಂತಂದ್ರೆ ಎಫೆಕ್ಟ್ ಆದ್ರೂ ಹೆಚ್ಚಿಗೆ ಆದರೂ ಕೂಡ ಈ ಒಂದು ಗ್ರೇಸ್ ಮಾರ್ಕ್ಸ್ ಏನಿವೆ ಎಲ್ರಿಗೂ ಕೂಡ ಬಂದಿರ್ತವೆ. ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ಒಂದು ಪ್ರಶ್ನೆಗಳನ್ನ ಟಚ್ ಮಾಡೇ ಮಾಡಿರ್ತಾರೆ. ಯಾಕಂದ್ರೆ ಇಲ್ಲಿ ನೆಗೆಟಿವ್ ಅಂಕಗಳಿರೋದಿಲ್ಲ. ಸೊ ಹೀಗಾಗಿ ಯಾವುದಾದ್ರು ಆಪ್ಷನ್ ಟಿಕ್ ಮಾಡಿರ್ತೀರಾ. ಸೊ ಹೀಗಾಗಿ ಈ ಒಂದು ಗ್ರೇಸ್ ಮಾರ್ಕ್ಸ್ ಏನಿದೆ ಇದು ಎಲ್ರಿಗೂ ಕೂಡ ಇಲ್ಲಿ ಅಪ್ಲೈ ಆಗ್ತಾ ಇದೆ. ಸೊ ಹೀಗಾಗಿ ಸ್ವಲ್ಪ ಪೇಪರ್ ಡಿಫಿಕಲ್ಟಿ ಲೆವೆಲ್ ಇರೋದ್ರಿಂದ 168 ನಿಂದ 174 ಏನಾದರೂ ನೀವು ಸ್ಕೋರ್ ಮಾಡಿದ್ರೆ ನೀವು KSET qualify ಆಗೇ ಆಗ್ತೀರಾ ಅಂತ ನಾವು ಇಲ್ಲಿ ಹೇಳ್ಬೋದು. SC ಕ್ಯಾಟಗರಿಯನ್ನು ತೆಗೆದುಕೊಂಡ್ರೆ, ಸೊ SCನಲ್ಲಿ ಡಿಸೆಂಬರ್ನಲ್ಲಿ 132, 2018ನಲ್ಲಿ 132, 2020ನಲ್ಲಿ ಅದೇ 138 ಆಗಿತ್ತು. 2021ನಲ್ಲಿ 134, 2023ನಲ್ಲಿ 152 ಇತ್ತು. ಅದೇ ಇವಾಗ 2024ನಲ್ಲಿ 156ನಿಂದ 160ವರೆಗೆ ನಿಲ್ಬೋದು ಅಂತ ನಾವಿವಾಗ ಯೋಚನೆ ಮಾಡ್ಬೋದು. ನೆಕ್ಸ್ಟ್ ST ಕ್ಯಾಟಗರಿನಲ್ಲಿ 2018ನಲ್ಲಿ 132, 2000 September 2020ನಲ್ಲಿ 142, 2021ನಲ್ಲಿ 141. So ಜೊತೆಗೆ 2023ನಲ್ಲಿ 152. So ಇವಾಗ 2024ನಲ್ಲಿ 156ರಿಂದ 160ವರೆಗೆ ನಿಲ್ಲಬಹುದು. Category 1 2018 132, 2020 144, 2021 144, 2023 156. ಅದೇ ರೀತಿ ಇವಾಗ expected cut off 158ನಿಂದ 162. 2Aನಲ್ಲಿ 132, 2B 2Aನಲ್ಲಿ 2018ನಲ್ಲಿ 132, 2020ನಲ್ಲಿ 142, 2021ನಲ್ಲಿ 140. So ಇದ್ರ ಜೊತೆಗೆ 2023ನಲ್ಲಿ 154. ಸೊ ಇವಾಗ 156ನಿಂದ 160ವರೆಗೆ ನಿಲ್ಲಬಹುದು. Category 2B 2018 130, 2020 142, 2021 142, 2023 154. So ಇವಾಗ 158ನಿಂದ 162ವರೆಗೆ ನಿಲ್ಲಬಹುದು. Next 3A 136, 146, 144, 158. ಇವು ಪ್ರೀವಿಯಸ್ ಕಟ್ ಆಫ್. ಸೊ ಇವಾಗ expected cut off 162ನಿಂದ 166. So 3B 138, 146, 148, 160. ಇವಾಗ expected cut off ಬಂದ್ಬಿಟ್ಟು 164ನಿಂದ 168. ಸೊ ಯಾವಾಗಲೂ ಕೂಡ ಈ ಜನರಲ್ ಮೆರಿಟ್ನಲ್ಲಿ ಕಟ್ ಆಫ್ ಹೈ ಇರುತ್ತೆ. ಸೊ ಬಂದ ನೆಕ್ಸ್ಟ್ ಕ್ಯಾಟಗರಿಗೆ ಬಂದಂತೆ ಕಡಿಮೆ ಆಗ್ತಾ ಬರ್ತಾ ಇದೆ. ಸೊ ಯಾವಾಗಲೂ ಇದೊಂದು ಟ್ರೆಂಡ್ ಸ್ವಲ್ಪ ಫಾಲೋ ಅಪ್ ಆಗ್ತಾ ಇದೆ. ಮಧ್ಯದಲ್ಲಿ ಯಾವಾಗ 3A 3Bಗೆ ಬಂದಾಗ ಸ್ವಲ್ಪ ಬ್ರೇಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇದು number of candidates appeared, number of candidates passed ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹೀಗಾಗಿ ಈ ಒಂದು ಕಟ್ ಆಫ್ ಏನಿದೆ ಕೇವಲ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಗಿದೆ. ನಾವು ಕೇವಲ ಅಸಂಪ್ಷನ್ ಅನ್ನ ಮಾಡ್ತಾ ಇದ್ದೀವಿ, ಫೈನಲ್ ಆಗಿರಲ್ಲ. ಸೊ ಇದನ್ನು ಕೂಡ ನೀವು ನೆನಪಿಡಬೇಕು. ಬಟ್ ಈ ಒಂದು ರೇಂಜ್ನಲ್ಲಿ ನೀವು ನಿಮ್ಮ ಅಂಕಗಳು ಏನಾದರೂ ಇದ್ರೆ ನೀವು 100% ಕ್ಲಿಯರ್ ಆಗೋ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಈ kset 2024 ಅನ್ನ ಕ್ಲಿಯರ್ ಮಾಡೋಕ್ಕಾಗಲ್ಲ, ಸೊ ಯಾರು ಕೂಡ ಹೆದರುವ ಅಗತ್ಯ ಇಲ್ಲ. ಮತ್ತೆ ನೀವು ಈ kset ಅನ್ನ 2025ನಲ್ಲಿ ಅಟೆಂಡ್ ಆಗ್ಬೋದು. ಸೊ ಹಾಗಾದ್ರೆ ಅದೇ ರೀತಿ UGC ನೆಟ್ಗೂ ಕೂಡ ನೀವು ಅಪಿಯರ್ ಆಗ್ಬೋದು. ಹಾಗಾದ್ರೆ kset 2025 ಮತ್ತು UGC NET paper 1 teaching and research aptitude ಸಲುವಾಗಿ Global Online Kannada ಅಂತ ವತಿಯಿಂದ ನಾವು ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ನಲ್ಲಿ ನಿಮಗೆ ಥಿಯರಿ ಲೆಕ್ಚರ್ಸನ್ನು ನೀಡ್ತೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತೀವಿ, ಎಂಟೈರ್ ಸಿಲೆಬಸ್ ಮೇಲೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸ್ ಇದೆ, ಮತ್ತು 5000 plus MCQ PDF ಅನ್ನು ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇದನ್ನು ನೀವು ಜಾಯಿನ್ ಆದರೆ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ತಯಾರಿ ಇಲ್ಲಿ ನಿಮಗೆ ಸಾಧ್ಯ ಆಗ್ತಾ ಇದೆ. ಸೊ ಹೀಗಾಗಿ ಈ ಒಂದು ಕೋರ್ಸನ್ನು ನೀವು ಸದ್ಯಕ್ಕೆ ಜಾಯಿನ್ ಆದರೆ ಕೇವಲ 2100 ಅಲ್ಲಿ ಈ ಒಂದು ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ತುಂಬ ಕಡಿಮೆ ಬೆಲೆಯಲ್ಲಿ ಇದೊಂದು ಕೋರ್ಸ್ ನಿಮಗೆ ಲಭ್ಯವಿದೆ. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯ್ನ್ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಇದನ್ನು ಕೂಡ ನೀವು ಸೇರ್ಕೊಳ್ಳಿ. Yes, I wish all the best to all. Thank you.